ಹಲೋ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಕರುನಾಡಿನ ಮಣ್ಣಿನಲ್ಲಿ ಅದೆಷ್ಟೋ ಪುಣ್ಯಾತ್ಮರು ಜನಿಸಿ ಜೀವಿಸಿ ಜನರನ್ನ ಉದ್ಧರಿಸಿ ಸನ್ಮಾರ್ಗದಲ್ಲಿ ನಡೆಸಿ ಮುಕ್ತಿ ಪಡೆದಿದ್ದಾರೆ. ಇಂದಿಗೂ ಅವರನ್ನ ಭಗವಂತನ ಅಪರ ಅವತಾರವೇ ಅಂತಲೇ ನಾವೆಲ್ಲರೂ ಪೂಜ್ಯನೀಯ ಭಾವನೆಯಿಂದ ಪ್ರಾರ್ಥಿಸಿಕೊಂಡು ಬರ್ತಾ ಇದ್ದೇವೆ. ಅಂಥ ಮಹನೀಯರ ಸಾಲಿನಲ್ಲಿ ಅಗ್ರಗಣ್ಯರಾಗಿ ನಿಲ್ಲೋದಂದ್ರೆ ಮಹಾನ್ ಸಿದ್ಧಾರೂಢ ಸ್ವಾಮಿಗಳು. ಅವರ ಬದುಕಿನುದ್ದಕ್ಕೂ ಗಮನಿಸಿದಾಗ ಅವರ ಒಂದೊಂದು ಕ್ಷಣವೂ ನಮ್ಮೆಲ್ಲರಿಗೂ ದಾರಿದೀಪವೇ ಆಗಿದೆ. ಬನ್ನಿ ಹಾಗಿದ್ರೆ ಆ ಮಹಾತ್ಮರ ಜೀವನ ಹಾಗೂ ಅವರ ಬದುಕಿನುದ್ದದ ಪ್ರಯಾಣ ಹೇಗಿತ್ತು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಚಳಕಾಪುರ ಗ್ರಾಮದಲ್ಲಿ 1858ರಲ್ಲಿ ಶನಿವಾರ ರಾಮನವಮಿ ದಿನದಂದು ಶ್ರೀ ಸಿದ್ಧಾರೂಢರ ಜನನವಾಗುತ್ತೆ. ತಂದೆ ಗುರುಶಾಂತಪ್ಪ ಹಾಗೂ ತಾಯಿ ದೇವಮಲ್ಲಮ್ಮ. ಸ್ವಯಂ ಶಿವನೇ ಸಿದ್ಧಾರೂಢರಾಗಿ ಅವತರಿಸಿದರು ಎಂಬ ನಂಬಿಕೆ ಇದೆ. ಅವರ ಜೀವನದ ಅನೇಕ ಘಟನೆಗಳನ್ನು ಕೂಲಂಕುಷವಾಗಿ ಗಮನಿಸಿದಾಗ ಈ ಮಾತು ನಿಜ ಅನ್ನೋದು ಗೊತ್ತಾಗತ್ತೆ. ಬಹುಶಃ ಉತ್ತರ ಕರ್ನಾಟಕ ಮಂದಿಗೆ ಅಜ್ಜಯ್ಯ ಅಂತಲೇ ಜನಮಾನಸದಲ್ಲಿ ಬೆರೆತು ಹೋಗ್ಬಿಟ್ಟಿದ್ದಾರೆ. ಹೀಗೆ ಹುಟ್ಟಿನಿಂದಲೇ ತಾರ್ಕಿಕ ವ್ಯಕ್ತಿತ್ವ ಹೊಂದಿದ್ದ ಅಜ್ಜಯ್ಯರು ಹುಟ್ಟುವಾಗಲೇ ದಿವ್ಯ ಶಕ್ತಿಯನ್ನ ಪಡೆದಿದ್ದವರು. ಒಂದು ದಿನ 5 ವರ್ಷದ ಬಾಲಕ ಸಿದ್ಧ ಮನೆಯ ಹೊರಗೆ ಮಿತ್ರರೊಡನೆ ಆಟವಾಡ್ತಾ ಇದ್ರು. ಸಂಕ್ರಾಂತಿ ದಿನದಂದು ಮಿತ್ರನನ್ನ ತನ್ನೊಂದಿಗೆ ಕರೆದೊಯ್ದು ಎಳ್ಳು ಬೆಲ್ಲ ಇಟ್ಟಿದ್ದ ಡಬ್ಬವನ್ನ ಹುಡುಕಿ ಅದೆಲ್ಲವನ್ನ ಗೆಳೆಯರಿಗೆ ಹಂಚಿಬಿಡ್ತಾರೆ. ಇದನ್ನು ಕಂಡು ಮತ್ತಷ್ಟು ಗೆಳೆಯರು ಬಂದರು, ಅವರಿಗೂ ಹಂಚಿದ. ಸಿದ್ಧನ ಮನೆಯಿಂದ ಹುಡುಗರು ಎಳ್ಳು ಬೆಲ್ಲವನ್ನ ಒಯ್ಯುತ್ತಿರುವುದನ್ನ ಕಂಡ ಜನರು ತಾವೂ ಹೋಗಿ ಎಳ್ಳು ಬೆಲ್ಲವನ್ನ ಸ್ವೀಕರಿಸಿ ಹೊರನಡೆದರು. ಅಷ್ಟೊತ್ತಿಗೆ ಅವರ ತಾಯಿ ಅಡುಗೆ ಮನೆ ಹೊಕ್ಕಾಗ ತಾನಿಟ್ಟಿದ್ದ ಸ್ವಲ್ಪವೇ ಬೆಲ್ಲವನ್ನ ಇಷ್ಟೊಂದು ಜನಕ್ಕೆ ಹೇಗೆ ಹಂಚುತ್ತಿದ್ದಾನೆ ಎಂದು ಅಚ್ಚರಿಪಟ್ಟರು. ಆಗ ಸಿದ್ಧ ಹೀಗೆ ಹೇಳಿದ, ಅಮ್ಮ, ಇದೆಲ್ಲವೂ ನಿನ್ನ ಹಿರಿಮೆಯಿಂದ ಮಾತ್ರ. ನೀನು ದೇವರ ಶುದ್ಧ ಸ್ವರೂಪ, ಆತನ ಶಕ್ತಿ ನಿನ್ನಲ್ಲಿದೆ, ನೀನು ಕಾಲಾತೀತ ಎಂದು ಹೇಳ್ತಾರೆ. ಸಣ್ಣ ವಯಸ್ಸಿನಲ್ಲೇ ಸಿದ್ಧರಿಗೆ ಇಂತಹ ದೈವಿ ಶಕ್ತಿ ಒಲಿದಿತ್ತು.
ಒಮ್ಮೆ ಸಿದ್ಧರು ತಮ್ಮ ಗೆಳೆಯರೊಡನೆ ನಡೆದು ಹೋಗ್ತಾ ಇದ್ರು. ಆಗ ಅಲ್ಲೊಂದು ಕೋಣವಿತ್ತು. ಅದು ಇವರ ಮನೆಯೇ ಕೋಣವೇ ಆಗಿತ್ತು. ತಕ್ಷಣವೇ ಸಿದ್ಧ ಅದರ ಬೆನ್ನ ಮೇಲೆ ಕುಳಿತುಕೊಂಡು, ನಾನು ರಾಜ, ಇದೇ ನನ್ನ ಆನೆ ಎಂದು ತನ್ನ ಮಿತ್ರರೊಡನೆ ಆಟವಾಡ್ತಾ ಇದ್ರು. ಆಗ ಅವರ ಸ್ನೇಹಿತರು ಆ ರಾಜನ ಸೇವಕರೇನೋ ಎಂಬಂತೆ ನಟಿಸ್ತಾ ಇದ್ರು. ಸಿದ್ಧ ತನ್ನ ಆನೆಗೆ ಮುಂದೆ ಹೋಗು ಎಂದು ಆದೇಶವೆತ್ತರು. ಆದರೆ ಎಮ್ಮೆ ಮುಂದೆ ನಡೆಯಲಿಲ್ಲ. ಆಗ ಅವರು, ಓಹೋ, ನೀನು ಅಹಂಕಾರಿ, ಅದರಿಂದ ನೀನು ಸಾಯಿ ಎಂದು ಬಿಡ್ತಾರೆ. ಆ ಕ್ಷಣವೇ ಎಮ್ಮೆ ಸತ್ತು ಬಿದ್ದಿತ್ತು. ಈ ದೃಶ್ಯ ಕಂಡು ಹೆದರಿದ ಸ್ನೇಹಿತರು ಸಿದ್ಧನ ಅಮ್ಮನ ಬಳಿಗೆ ಹೋಗಿ ನಡೆದಿದ್ದೆಲ್ಲವನ್ನೂ ಹೇಳ್ತಾರೆ. ಆದರೆ ತನ್ನ ಪ್ರೀತಿಯ ಕೋಣ ಸತ್ತೋಯ್ತಲ್ಲ ಅಂತ ತಾಯಿ ದುಃಖಿಸ್ತಾರೆ. ಇದನ್ನು ಕಂಡ ಸಿದ್ಧ ತನ್ನ ಕೈಯನ್ನು ಕೋಣನ ಬೆನ್ನಿನ ಮೇಲೆ ಆಡಿಸಿದ. ತಕ್ಷಣವೇ ಕೋಣ ಎದ್ದು ನಿಂತಿತ್ತು. ತಮ್ಮ ಮಗನ ಪವಾಡ ಅರಿತಿದ್ದ ಪೋಷಕರು ಸಿದ್ಧರನ್ನ ಹೊರಗೆ ಹೋಗಲು ಬಿಡ್ತಾ ಇರಲಿಲ್ಲ. ಸಿದ್ಧನಿಗೆ ಸೂಕ್ತ ಗುರುವನ್ನ ಹುಡುಕಬೇಕೆಂಬ ಹಂಬಲವಿತ್ತು. ಒಮ್ಮೆ ಸಿದ್ಧರು ತನಗೆ ಸಿದ್ಧಿಸಿದ್ದ ದೈವೀ ಶಕ್ತಿಯಿಂದ ಒಂದು ಸರ್ಪವನ್ನು ಸೃಷ್ಟಿಸಿದ್ರು. ಆಗ ಆ ಸರ್ಪವೇ ಅವನನ್ನು ಕಚ್ಚಿತ್ತು. ಸಿದ್ಧರು ನೋವಿನಿಂದ ಜೋರಾಗಿ ಅಳಲಾರಂಭಿಸಿದ್ರು. ಇದನ್ನು ಕೇಳಿದ ತಂದೆ ತಾಯಿ ಹೊರಗೆ ಬಂದು, ಅಯ್ಯೋ ನನ್ನ ಮಗನ ಪ್ರಾಣ ಉಳಿಸೆಂದು ದೇವರಲ್ಲಿ ಪ್ರಾರ್ಥಿಸತೊಡಗುತ್ತಾರೆ. ಅದೇ ಸಮಯಕ್ಕೆ ಅಲ್ಲೊಬ್ಬ ಸಂತ ಇದನ್ನು ಕಂಡು ಹೀಗೆ ಹೇಳ್ತಾರೆ, ಆ ಹುಡುಗ ತನ್ನ ಗುರುಗಳನ್ನ ಹುಡುಕಲು ಹೊರಹೋಗಲು ಅನುಮತಿ ಕೊಟ್ಟರೆ ಅವನ ಪ್ರಾಣ ಉಳಿಸುತ್ತೇನೆ ಎನ್ನುತ್ತಾರೆ. ಇನ್ನೇನ್ ಮಾಡೋದು, ಮಗನ ಪ್ರಾಣ ಮುಖ್ಯವಾದ್ರಿಂದ ಒಪ್ಪಿಕೊಳ್ತಾರೆ. ಆಗ ಆ ಸಂತ ಕೆಲವು ಮಂತ್ರಗಳನ್ನು ಪಠಿಸಿದ ಸ್ವಲ್ಪ ಸಮಯದ ನಂತರ ಸರ್ಪವು ಬಂದು ಸಿದ್ಧನಿಂದ ತನ್ನ ವಿಷವನ್ನ ಹೀರಿಕೊಳ್ಳುತ್ತೆ. ಈ ಘಟನೆ ಬಳಿಕ ಸಿದ್ಧರು ತನ್ನ ಗುರುವನ್ನ ಹುಡುಕಲು ಮನೆ ಬಿಟ್ಟು ಹೊರಡುತ್ತಾರೆ. ಒಲ್ಲದ ಮನಸ್ಸಿನಿಂದಲೇ ಪೋಷಕರು ಮಗನನ್ನ ಬೀಳ್ಕೊಡ್ತಾರೆ. ಮನೆ ತ್ಯಜಿಸಿದ ನಂತರ ಸಿದ್ಧರು ಹಲವೆಡೆ ಪರ್ಯಟನೆ ಮಾಡ್ತಾರೆ. ಅಮರಗೊಂದದ ಗಜದಂಡ ಸ್ವಾಮಿಗಳ ಆಶ್ರಮಕ್ಕೆ ಹೋಗ್ತಾರೆ. ಅವರನ್ನ ಕಂಡ ಕೂಡಲೇ ಇವರೇ ನಿನ್ನ ಗುರು ಎಂದು ಸಿದ್ಧರ ಅಂತರ್ವಾಣಿ ನುಡಿಯಿತು. ಶ್ರದ್ಧಾ ಭಕ್ತಿಗಳಿಂದ ಗಜದಂಡ ಸ್ವಾಮಿಗಳನ್ನು ತನ್ನನ್ನ ಶಿಷ್ಯನಾಗಿ ಸ್ವೀಕರಿಸಿ ಎಂದು ಪ್ರಾರ್ಥಿಸಿಕೊಳ್ತಾರೆ. ಬಳಿಕ ಬಾಲಕನ ದಿವ್ಯ ತೇಜಸ್ಸನ್ನ ಅರಿತ ಗಜದಂಡ ಸ್ವಾಮಿಗಳು ಆತನನ್ನ ಶಿಷ್ಯನನ್ನಾಗಿ ಸ್ವೀಕರಿಸ್ತಾರೆ.
ಶಿಷ್ಯನನ್ನ ಪರೀಕ್ಷಿಸಲೆಂದು ಕೆಲವೊಂದು ಕೆಲಸಗಳು, ಸವಾಲುಗಳನ್ನು ನೀಡ್ತಾರೆ ಗುರುಗಳು. ಆದರೆ ಆ ಎಲ್ಲ ಪರೀಕ್ಷೆಗಳಿಂದ ಸಿದ್ಧ ನಿಜಕ್ಕೂ ಸತ್ಯ ಶೋಧನೆಗೆ ತಕ್ಕ ಶಿಷ್ಯನೆಂದು ಅರಿವಾಗತ್ತೆ. ನಂತರ ಆಧ್ಯಾತ್ಮ ಜ್ಞಾನದ ಬಗೆಗಿನ ಮನನ ನಿಧಿಧ್ಯಾಸಗಳನ್ನು ಕಲಿಸಿದ್ರು. ಸಿದ್ಧರಿಗೆ ಸಣ್ಣ ವಯಸ್ಸಿನಲ್ಲಿಯೇ ಯೋಗವಿದ್ಯೆಗಳು ತಿಳಿದಿದ್ವು. ವಾಯುಸ್ತಂಭನ, ಜಲಸ್ತಂಭನ ವಿದ್ಯೆಗಳು ಕರಗತವಾಗಿದ್ವು. ಒಮ್ಮೆ ಆಟಕ್ಕೆ ಗೆಳೆಯರು ಸಿದ್ಧನನ್ನ ಕೆರೆಯ ನೀರಿಗೆ ತಳ್ಳಿಬಿಟ್ರು. ಸಿದ್ಧ ನೀರಿನ ತಳಕ್ಕೆ ಹೋಗ್ಬಿಟ್ಟ. ಆಗ ಹುಡುಗರು ಅವನು ಸತ್ತೇ ಹೋದ ಎಂದು ಗಾಬರಿಯಾದರು. ಇದರಿಂದ ರೋಧಿಸುತ್ತಿದ್ದ ತಾಯಿಯ ರೋಧನವನ್ನ ಕೇಳಿದ ಸಿದ್ಧ ನೀರಿನಿಂದ ಮೇಲಕ್ಕೆ ಬಂದ. ವಾಸ್ತವವಾಗಿ ಸಿದ್ಧ ಕೆರೆಯ ತಳದಲ್ಲಿ ಸಮಾಧಿಯಲ್ಲಿ ಕುಳಿತಿದ್ದ. ಸಿದ್ಧರಿಗೆ ಜೀವದಾನ ಮಾಡುವ ಶಕ್ತಿ ಇತ್ತು. ಸಿದ್ಧ ಗಜದಂಡ ಸ್ವಾಮಿಗಳ ಆಶ್ರಮದಲ್ಲಿ ಎಲ್ಲ ರೀತಿಯ ಸೇವೆಗಳನ್ನು ಮಾಡಿದ. ಸ್ವಾಮಿಗಳಿಗೆ ಸಿದ್ಧನ ಸೇವೆ, ವಿನಯಶೀಲತೆ, ಸೇವಾ ಮನೋಭಾವ ಮುಂತಾದ ಸದ್ಗುಣಗಳು ಬಹಳ ಹಿಡಿಸಿದವು. ಸಿದ್ಧರು ಯಾವ ಆಧ್ಯಾತ್ಮ ಮಟ್ಟ ತಲುಪಿದ್ದಾರೆಂದು ಗುರುಗಳಿಗೆ ಅರಿವಾಗಿತ್ತು. ಸಿದ್ಧರ ಸ್ಥಿತಿಯನ್ನು ತಲುಪಿದ್ರಿಂದ ಪರಮ ಸಿದ್ಧಾರೂಢ ಭಾರತಿ ಎಂದು ನಾಮಕರಣ ಮಾಡಿ ಸನ್ಯಾಸ ದೀಕ್ಷೆ ನೀಡ್ತಾರೆ. ಪ್ರಪಂಚಕ್ಕೆ ಆಧ್ಯಾತ್ಮ ಜ್ಞಾನವನ್ನು ಹಂಚಲು ಸಿದ್ಧರನ್ನ ಭಾರತದ ಉದ್ದಗಲಕ್ಕೂ ಸಂಚರಿಸಿ ಅದ್ವೈತ ವೇದಾಂತವನ್ನ ಪ್ರಚಾರ ಮಾಡುವಂತೆ ಆಜ್ಞಾಪಿಸುತ್ತಾರೆ ಗುರುಗಳು. ಹಾಗೆಯೇ ಸಿದ್ಧಾರೂಢರು ತೀರ್ಥಯಾತ್ರೆ ಕೈಗೊಂಡು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಅನೇಕ ಯಾತ್ರಾ ಸ್ಥಳಗಳಿಗೆ ಭೇಟಿ ಇತ್ತರು. ಮಹಾಪುರುಷರನ್ನು ಸಂದರ್ಶಿಸಿದರು. ಗರ್ವದಿಂದ ಕೂಡಿದ ಪಂಡಿತರನ್ನ ವಾದದಲ್ಲಿ ಸೋಲಿಸಿದರು. ತಮ್ಮ ಮಹಿಮೆಯನ್ನು ಪ್ರಕಟಗೊಳಿಸಿದರು. ಮಹಾನ್ ಸಂತರು ಕೂಡ ಸಿದ್ಧಾರೂಢರ ಮಹಿಮೆಗೆ ಸೋತು ಹೋಗ್ತಾ ಇದ್ರು. ಇದಕ್ಕೆ ತಕ್ಕ ಉದಾಹರಣೆ ಅಂದರೆ ಗರಗದ ಮಡಿವಾಳಪ್ಪನವರು ಅನುಭವಿ ಸಂತರು. ಅವರು ಕಾಶಿಯಲ್ಲಿ ನ್ಯಾಯ, ಮೀಮಾಂಸೆ ಮತ್ತು ವೇದಾಂತ ಎಲ್ಲವನ್ನೂ ಕರಗತ ಮಾಡಿಕೊಂಡವರು. ಸಂಸ್ಕೃತ ಮತ್ತು ಇತರೆ 15 ಭಾಷೆಗಳು ಅವರಿಗೆ ತಿಳಿದಿತ್ತು. ಸಂಸ್ಕೃತವಂತೂ ಲೀಲಾಜಾಲವಾಗಿತ್ತು. ಕೆಲಕಾಲ ಕಲ್ಮಠದ ಪೀಠಾಧಿಪತಿಗಳೂ ಆಗಿದ್ದರು. ಕಾರಣಾಂತರಗಳಿಂದ ಪೀಠಾಧಿಪತ್ಯವನ್ನ ಬಿಟ್ಟು ಗರಗ ಗ್ರಾಮಕ್ಕೆ ಬಂದು ನೆಲೆಸಿದ್ರು. ಅಲ್ಲಿ ಅವರ ಆಶ್ರಮವಿತ್ತು. ಇವರು ಒಮ್ಮೆ ಸಿದ್ಧಾರೂಢರನ್ನ ಕಂಡು ಅವರ ಮಹಿಮೆ, ಜ್ಞಾನ ಭಂಡಾರಗಳಿಗೆ ಮಾರು ಹೋಗಿ ಕೆಲವು ಕಾಲ ಅವರನ್ನು ತಮ್ಮ ಆಶ್ರಮದಲ್ಲಿಯೇ ಉಳಿಯುವಂತೆ ಕೇಳಿಕೊಂಡರು. ಸಿದ್ಧಾರೂಢರು ನೀಡಿದ ಪ್ರವಚನವನ್ನು ಕೇಳಿದ ಮಡಿವಾಳಪ್ಪನವರು, ಇಷ್ಟು ಸರಳವಾಗಿ ತಿಳಿಸಿರುವುದು ನನಗೆ ಗೊತ್ತಾಗಿದ್ದಿದ್ದರೆ ನಾನು ಸಂಸ್ಕೃತವನ್ನು ಕಲಿಯಲು ಕಾಶಿಗೆ ಹೋಗುತ್ತಲೇ ಇರಲಿಲ್ಲ ಎಂದು ಉದ್ಧರಿಸಿದ್ದರಂತೆ.
ಬಳಿಕ ಸಿದ್ಧಾರೂಢರು ತಮ್ಮ 40ನೇ ವಯಸ್ಸಿನಲ್ಲಿ ಹುಬ್ಬಳ್ಳಿಗೆ ಮರಳಿ ಬರ್ತಾರೆ. ಸಿದ್ಧಾರೂಢರ ಆಧ್ಯಾತ್ಮ ತೇಜಸ್ಸು ಜಿಜ್ಞಾಸುಗಳನ್ನು ಆಕರ್ಷಿಸಿತ್ತು. ಸಿದ್ಧಾರೂಢರು sarvajna ಸಾಕಾರ ಮೂರ್ತಿಯೇ ಆಗಿದ್ದರು ಅಂದರೆ ತಪ್ಪಾಗಲಾರದು. ಅವರು ವೈರಾಗ್ಯ ಮೂರ್ತಿಯೇ ಆಗಿದ್ದರು. ಎಷ್ಟು ಬೇಕೋ ಅಷ್ಟು ಮಾತ್ರ ಬಟ್ಟೆ ಹಾಗೂ ಕ್ಷುಬ್ಧಾತೆಗೆ ಒಂದು ತುತ್ತು ಅನ್ನ, ಇಷ್ಟೇ ಅವರಿಗೆ ಬೇಕಾದದ್ದು. ದೇಹ ಸುಖಕ್ಕಾಗಿ ಒಂದು ತುತ್ತು ಅನ್ನವನ್ನು ಹೆಚ್ಚಾಗಿ ತಿನ್ನಲಿಲ್ಲ. ದಿನೇ ದಿನೇ ಭಕ್ತವೃಂದವೂ ಹೆಚ್ಚಾಗುತ್ತಿತ್ತು. ಸಾಧಕರು ಸಿದ್ಧಾರೂಢರ ಮಾರ್ಗದರ್ಶನ ಮತ್ತು ಅವರ ಕೃಪೆಗಾಗಿ, ಅವರ ದರ್ಶನಕ್ಕಾಗಿ ಅವರ ಸನ್ನಿಧಿಗೆ ಆಗಮಿಸ್ತಾ ಇದ್ರು. ಇಂತಹ ಸಾಧಕರಲ್ಲಿ ಒಬ್ಬರು ಕನ್ನಂಗಾಡಿನ ಸ್ವಾಮಿ ರಾಮದಾಸರು. ಸಿದ್ಧಾರೂಢರ ಆಶ್ರಮವು ಬೆಳೆಯುತ್ತಾ ಹೋದಂತೆ ಭಕ್ತರ ಸಂಖ್ಯೆಯು ಜಾಸ್ತಿಯಾಯಿತು. ಭಕ್ತರು ಶಿವರಾತ್ರಿಯಂದು ಸ್ವಾಮಿಗಳನ್ನ ತೇರಿನಲ್ಲಿ ಕೂರಿಸಿ ತೇರನ್ನ ಎಳೆಯುತ್ತಿದ್ದರು. ಇದ್ಯಾವುದೂ ಸ್ವಾಮಿಗಳಿಗೆ ಬೇಡ. ಆದರೆ ಇಂತಹ ಆಚರಣೆಗಳೆಲ್ಲವೂ ಭಕ್ತರು ಗುರುಗಳಿಗೆ ತೋರುವ ಪ್ರೀತಿ ಹಾಗೂ ಭಕ್ತಿಯಾಗಿದ್ದರಿಂದ ಗುರುಗಳು ಸಮ್ಮತಿಸ್ತಾ ಇದ್ರು. ಈ ಕಾರ್ಯಕ್ರಮಕ್ಕೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರತೊಡಗಿದ್ರು. ಅನ್ನದಾಸೋಹ ನಡೆಯತೊಡಗಿತು. ಪ್ರವಚನಗಳೇ ಉತ್ಸಾಹದಿಂದ ನಡೆಯತೊಡಗಿದ್ವು. ಸಿದ್ಧಾರೂಢರ ಬಳಿಗೆ ಎಲ್ಲ ವರ್ಗದ ಜನರು ಬರತೊಡಗಿದ್ರು. ಪ್ರತಿಯೊಬ್ಬರಿಗೂ ಅವರ ಕಷ್ಟ ನಿವಾರಿಸಿ ಆಶೀರ್ವದಿಸ್ತಾ ಇದ್ರು. ಜ್ಞಾನದಾನ, ಅನ್ನದಾನದಿಂದ ಭಕ್ತಕೋಟಿಯ ಕಲ್ಯಾಣವನ್ನ ಮಾಡಿದ್ರು. ಅದಕ್ಕಾಗಿ ಮಠವನ್ನ ಕಟ್ಟಿದ್ರು. ಭಕ್ತರ ಉದ್ಧಾರವೇ ಅವರ ಬದುಕಿನ ಉಸಿರಾಯಿತು. ತಮ್ಮ 92ನೇ ವಯಸ್ಸಿನಲ್ಲಿ 1926ರಲ್ಲಿ ಮಹಾಸಮಾಧಿಯನ್ನು ಹೊಂದಿದರು siddarooda swamigalu. ಇಂದಿಗೂ ಪ್ರತಿ ವರ್ಷ ಮಹಾಶಿವರಾತ್ರಿಯ ಸಮಯದಲ್ಲಿ ಹುಬ್ಬಳ್ಳಿಯ ಸಿದ್ಧಾರೂಢರ ಮಠದಲ್ಲಿ 220 ದಿನ ಜಾತ್ರೆ ನಡೆಯುತ್ತದೆ. ಈ ಸಮಯದಲ್ಲಿ ಜಾತಿ ಮತ ಭೇದವಿಲ್ಲದೆ ದೊಡ್ಡ ಮಟ್ಟದಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ. ಲಕ್ಷಾಂತರ ಮಂದಿ ಭಕ್ತರು ಸೇರಿ ಗುರುಗಳ ಕೃಪೆಗೆ ಪಾತ್ರರಾಗ್ತಾರೆ. ಅವರ ಬದುಕಿನುದ್ದದ ಪವಾಡಗಳು ಹೇಳತೀರತ್ತು. ಗುರುಗಳ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.